ಏನಮ್ಮ ನ್ಯೂಸ್ ಕೇಸ್ ಸ್ವಾಗತ ರೆಸ್ಪಾನ್ಸಿಬಲ್ ಅಲ್ವಾ ನೀವು ಕಮಿಷನರ್ ರೆಸ್ಪಾನ್ಸಿಬಲ್ ಕಮಿಷನರ್ ಬೆಳಿಗ್ಗೆ ಯಾವನಿಗೆ ಕೈಗೊಂಬೆ ಕೆಲಸ ನೀವು ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ ರೆಸ್ಪಾನ್ಸಿಬಲ್ ಅಲ್ವೆನ್ರಿ ನೀವು ಆ ಅದನ್ನ ಸರ್ ಹೇಳ್ತಾ ಇರೋದು ನಮಗೆ ಕೇಳಿ ಇಲ್ಲಿ ಬೆಳಗ್ಗೆ ಬಂದಿದ್ದಾರೆ ನಮ್ಮ ಪರ್ಮಿಷನ್ ಇಲ್ಲದೆ ಒಂದ್ ಬ್ಯಾನರ್ ಇದ್ದರೆ ಬೆಂಕಿ ಬೇಗ ಹೇಳ್ತಿದೀನಿ ಓಡಿಸ್ತೀನಿ ಅಂದ್ರೆ ಹಂಗಿಂಗಲ್ಲ ಜನಗಳ ಕೈಲಿ ಹೆಂಗ್ತೀನಿ ರೆಸ್ಪಾನ್ಸಿಬಿಲಿಟಿ ಇದ್ರೆಲ್ಲ ಕೆಲ್ಸ ಮಾಡ್ರಿ ಅಲ್ಲಿ ರೆಸ್ಪಾನ್ಸಿಬಿಲಿಟಿ ಕೆಲ್ಸ ಮಾಡಿದಿರಲ್ಲ ಈಗ ನಾಳೆಯಿಂದ ರೆಸ್ಪಾನ್ಸಿಬಿಲಿಟಿ ಕೆಲ್ಸ ಮಾಡಿಸ್ತೀನಿ ಮಾಡಿರಲ್ಲ ಸಲ್ಲೀಸ್ ಅನ್ಕೊಂಬಿಡ್ರ ಅವತ್ತೇನೋ ಒಂದ್ ಆಶ್ ಇದ್ ಕೊಟ್ರಿ ಅಂತ ಹೇಳ್ಬಿಟ್ಟು ಅವಕಾಶ ಕೊಟ್ಟೆ ಅಂತಂದ್ರೆ ಕಿತ್ತಾಕ್ಬಿಟ್ಟು ಎತ್ಕೊಂಡು ಸರ್ ನೋಡಿ ಹಂಗೆಲ್ಲ ಮಾತಾಡ್ಬೇಡಿ ಸರ್ ನೀವು ನಮ್ಮ ಕಿತ್ ಇನ್ನोबर ಜಂಗ್ರಿ ಕಟ್ತೀರಿ ಯಾವ್ದ್ ಕಟ್ ಇದಾರೆ ಸರ್ ಯಾವುದು ಕಟ್ ಇದಾರೆ ಅಲ್ಲಿರೋದು ಆ ಐಡಿ ಇದ್ರಲ್ಲಿ ನಿಮ್ಮದೇ ಬ್ಯಾನರ್ಸ್ ಇರೋದು ಗೊತ್ತಿಲ್ವಾ ನೀನು ಯಾರ್ ಮಾತ್ ಕೇಳಿ ಎಲ್ ಮಾಡ್ದೆ ಅಂತ ಗೊತ್ತಿಲ್ವಾ ನನಗೆ ಯಾವುದು ತಾಳ್ಮೆಯಿಂದ ಇದೀನಿ ಅವತ್ತು ನಾನು ಯಾರ್ ಮಾತ್ ಕೇಳಿ ಏನ್ ಮಾಡ್ದೆ ಅಂತ ಗೊತ್ತಿದೆ ನನಗೆ ಎಲ್ಲಾ ಕಿತ್ ಬಿಟ್ ಇನ್ನोबर ಯಾವನ್ ಅಲ್ಲಿ ಬ್ಯಾನರ್ ಗೊತ್ತಿದೆ ನನ್ಗೆ ನನ್ ಕಾಂಜಿ ಪಿಂಜಿ ಅಲ್ಲ ಹಲೋ ಹಲೋ ಮೇಡಮ್ ಅದು ದಾನರ್ ಬಿಚ್ಚ ಕೇಳಿದ್ರ ಇಲ್ಲ ಸರ್ ಅದು ಒಂದ್ ಬ್ಯಾನರ್ ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ ಅದೇನೋ ಗಾಡಿಗಳ ಕುತ್ಕೊಂಡ್ ಹೋಗ್ಬಿಟ್ಟಿದ್ದಾರೆ ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅನ್ಬಿಟ್ಟು ನಾನ್ ಅಪ್ಸರ್ ಅವ್ರ ಸರ್ ಅವ್ರಿಗೆ ಹೇಳಿದ್ದೆ ಸರ್ ಒಂಚೂರು ಸೈಡ್ ಅಲ್ಲಿ ಕಟ್ಕೊಳಕ್ ಬ್ಯಾನರ್ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಬಿಡ್ತೀನಿ ಅಷ್ಟು ನಾನು ಇನ್ನ ಒಳ್ಳೆತನ ನೋಡಿದೀನಿ ಕೆಟ್ಟತನ ತನ ಸರ್ ಒಂದ್ ನಿಮಿಷ ಬ್ಯಾನರ್ ಆಫೀಸ್ ಅಲ್ಲಿ ಇದೆ ಸರ್ ಅದನ್ನ ಮಧ್ಯದಲ್ಲೆಲ್ಲ ಕಟ್ಟಿದ್ದಾರೆ ಆಕ್ಸಿಡೆಂಟ್ ಆಗಿದೆ ಅಂತ ಅಂತೆರ್ಕೊಂಡ್ಬೇಡ ನನ್ಗೆ ಸರ್ ಒಂದ್ ನಿಮಿಷ ಕೇಳಿ ಅದು ಆಕ್ಸಿಡೆಂಟ್ ಆಗಿದೆ ಸರ್ ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದಿದೆ ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಹೆಂಗ್ ಕೇಳ್ತಿರ ಬ್ಯಾನರ್ ಕಿತ್ತಿಲ್ಲ ಸರ್ ತೆಗ್ಬಿಟ್ಟದ ಆಫೀಸ್ ಕಳ್ ಬಿಚ್ಚಿರೋದು ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಆಫೀಸ್ ಅಲ್ಲಿ ಅದನ್ನ ತಿಳ್ಕೊಂಡ್ರೆ ಹೇಳಿರ್ತೀನಿ ಈಗ ಎಲ್ಲ ಕರ್ಕೊಂಬ್ ಮುಗ್ ನಾಳೆ ಬಿಟ್ಟು ಓಡ್ಬಿಡ್ಬೇಕು ತಾಲೂಕ ಕೆಲಸ ನೋಡಿ ಅವರು ಫಸ್ಟ್ ಪರ್ಮಿಷನ್ ಅಪ್ಲೈ ಮಾಡಕ್ ಹೇಳಿ ಏನು ಮಾಡಿಲ್ಲ ಬ್ಯಾನರ್ ಇಲ್ಲಿಗಲ್ಲ ಕಟ್ಬಿಟ್ಟು ಹೋಗಿದ್ದಾರೆ ಅಟ್ಲೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್ ಮಧ್ಯ ರೋಡ್ ಅಲ್ಲಿ ಕಟ್ಟಿದ್ದಾರೆ ಆಕ್ಸಿಡೆಂಟ್ ಆದ್ರೆ ನಾವ್ ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ ಲಾಸ್ಟ್ ಟೈಮ್ ಹಂಗೆ ಬ್ಯಾನರ್ ಕಟ್ಸಿದೀನ ನೀನು ಈಗ ಹೇಳ್ತಾ ಇದೀನಿ ನೋಡಿ ಸರ್ ನೀವು ಕರೆಕ್ಟ್ ಆಗಿ ಮಾತಾಡಿ ಸರ್ ಇಲ್ಲಿ ಎಂಪ್ಲಾಯೀಸ್ ಗಳ ಮೇಲೆ ಹಂಗೂಳೆ ಮಗ ಅಂತೆಲ್ಲ ಬೈಬೇಡಿ ಎವ್ರಿಬಡಿ ಹ್ಯಾಸ್ ಅ ರೆಸ್ಪಾನ್ಸಿಬಿಲಿಟಿ ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರೆ ತಗೊಂಡೇ ಇಲ್ಲ ಅವರು ಯಾರು ಕೊಟ್ಟಿದ್ದಾರೆ ಸರ್ ಅಪ್ಲಿಕೇಶನ್ ಲೆಟರು ಕೊಟ್ಟಿಲ್ಲ ಮಧ್ಯದಲ್ಲಿ ಕಟ್ಟಿದ್ದಾರೆ ಆಕ್ಸಿಡೆಂಟ್ ಆಗಿದೆ ವಿ ಜೈಲ್ ಹೋಗ್ತಾರೆ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ ಅಲ್ಲಿ ಬೆಳಿಗ್ಗೆ ಬಂದ ಎಲ್ಲಾ ಕೌನ್ಸಿಲ್ ಎಬ್ಸ್ತೀನಿ ಜನನಲ್ಲಿ ಬಂದು ಸರ್ಕಲ್ ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಇದೆಯಾ ನಿಮ್ಗೆ ಎಲ್ಲಾ ಮೂವತ್ತೊಂದು ವಾರ್ಡ್ ಏನೇನು ಸಮಸ್ಯೆಗಳಿದೆ ಬೆಳಿಗ್ಗೆ ಎಲ್ಲಾ ವಾರ್ಡಿಂದ ಎಗ್ ಬರ್ಸ್ತಿನಿ ದಂಗೆನ ತೋರಿಸ್ತೀನಿ ಏನು ಅಂತ ಮನುಷ್ಯ ಆಮೇಲೆ ಬೆಳಿಗ್ಗೆ ಮೂವತ್ತೊಂದು ವಾರ್ಡಿಂದ ಕರೆಸ್ತೀನಿ ರೆಸ್ಪಾನ್ಸಿಬಿಲಿಟಿ